ಬನ್ರಪ್ಪ ಅಣ್ಣ ತಮ್ಮದಿರ, ಬೀಗರೂಟನ ಯಾವ ರೀತಿ ಮಾಡವಿ ಅನ್ನೋದ ನಿಮ್ಗೆ ತೋರಿಸ್ಬೇಕು ಅಂತಾನೆ ನಾನು ಇವತ್ತು ನಿಮ್ಗೋಸ್ಕರ ಬಂದಿದ್ದೀನಿ ಸ್ನೇಹಿತರೆ. ನೋಡ್ಬೋದು, ಅಡಿಗೆ ಕಾಂಟ್ರಾಕ್ಟರ್ ಬೇಟೆಗಾರ ಅನಿಯವರ ನೇತೃತ್ವದಲ್ಲಿ ಇಷ್ಟೊಂದು ಅಡುಗೆನ ನಾವು ಮಾಡಿದೀವಿ. ಏನೇನ ಮಾಡಿದೀವಿ, ಹೇಗೆ ಮಾಡಿದೀವಿ ಅನ್ನೋದನ್ನ ನೋಡ್ಬೋದು ಸ್ನೇಹಿತರೆ. ನಾವು ಇವತ್ತು ಹೋಗಿದ್ದು ಸಿಂಸದ ಮಾರಮ್ಮ ದೇವಸ್ಥಾನಕ್ಕೆ ನಾವು ಅಡುಗೆ ಮಾಡೋಕೆ ಹೋಗಿದ್ದು ಸ್ನೇಹಿತರೆ. ನೋಡ್ಬೋದು, ಇದೇ ದೇವಸ್ಥಾನ. ನಾವು ಒಳಕ್ಕೆ ಹೋಗ್ಲಿಲ್ಲ, ಅಂದ್ರೆ ಅಡುಗೆ ಮಾಡೋ ಹಿಂದಿನ ದಿನನೇ ನಾವು ಅಲ್ಲಿ ಹೋಗಿ ಹಾಲ್ಟ್ ಆಗಿದ್ದೋ. ನೋಡ್ಬೋದು, ಇನ್ನೂ ಐಟಮ್ಗಳು ಏನು ತಂದಿರ್ಲಿಲ್ಲ, ಅವ್ರ ಅಡ್ಗೆ ವಹಿಸಿದವರು. ಅವ್ರನ್ನ ಕಾಯ್ಕೊಂಡು ವೆಯ್ಟ್ ಮಾಡ್ತಾ ಕೂತಿದ್ದೋ. ಅದೇ ಎಂಟ್ರೆನ್ಸ್ ಅಲ್ಲಿ ಬಂದು ನೋಡಿ ಸ್ವಾಮಿಗಳ, ದನಗಳು ಎಷ್ಟು ದನಗಳು ಒಟ್ಟಿಗೆ ಬರ್ತವೆ ಅಂತ ನೋಡ್ಬೋದು ಸ್ನೇಹಿತರೆ. ನಮ್ಮ ಹಳ್ಳಿ ಕಡೆ ಒಂದು ಎರಡು ಸಾಕಿದ್ರೆ ಆ ಕಡೆ ಕಾಡು ಬೀಡುಗಳಲ್ಲಿ ಸಾವಿರಾರು ದನಗಳು ಸಾಕ್ತಾರೆ. ಆನಂತರ ಆರು ಐಟಮ್ನೆಲ್ಲ ತಕೊಂಡ್ ಬಂದ್ರು, ಐಟಮ್ನೆಲ್ಲ ಇಳಿಸ್ಬಿಟ್ಟು ಆ ಚೌಟ್ರಿ ಒಳಕ್ಕೆ ಆನಂತರ ಎಂದಿನಂತೆ ನಮ್ಮ ಕೆಲಸ ಕಾರ್ಯಗಳಿಗೆ ಶುರುವಾದ. ನೋಡುವುದು ನಮ್ಮ ಕೈಯಲ್ಲಿ ನಮ್ಮ ಆಯುಧವನ್ನ ಹಿಡಿದು ಆ ನಂತರ ಈರುಳ್ಳಿಗಳ ಮಾರಣ ಹೋಮವನ್ನೇ ನಡೆಸಿದೋ. ನೋಡೋರಲ್ಲ ಸ್ನೇಹಿತರೆ, ಈರುಳ್ಳಿನ ಬಿಡಿಸ್ತಾ ನಮ್ಮ ಜವಾಬ್ದಾರಿನ ಮುಗಿಸ್ತು. ಆನಂತರ ಶುಂಠಿ ಕಟ್ ಮಾಡಿದೆ ನೋಡುವುದು, ಶುಂಠಿನೂ ಕಟ್ ಮಾಡಿಬಿಟ್ಟು ಆನಂತರ ನೆಕ್ಸ್ಟ್ ಕಟಿಂಗ್ ಹೋದದ್ದೇ ಸುವರ್ಣ ಗೆಡ್ಡೆ. ಅವರು ಒಬ್ಬೊಬ್ರು ಒಂದೊಂದು ಟೀಮ್ನ ವಹಿಸ್ಕೊಂಡಿರ್ತಾರೆ. ಆ ತರ ನಂದು ಕಟಿಂಗ್ ಅಲ್ಲಿ ಶುಂಠಿ ಕಟ್ ಮಾಡಿಬಿಟ್ಟು ಆನಂತರ ಸುವರ್ಣ ಗಡ್ಡೆನ ಕಟ್ ಮಾಡಕ್ಕೆ ಬಂದೆ ಸ್ನೇಹಿತರೆ. ನೀವು ನೋಡ್ಬೋದು ಈ ವಿಡಿಯೋದಲ್ಲಿ ಪ್ರತಿಯೊಂದು ಫೈನಲ್ ಅಲ್ಲಿ ಲಾಸ್ಟ್ ಒಂದು ಪೀಸ ಕಟ್ ಮಾಡುವಾಗ ಇರುವಂತ ಖುಷಿ ಇನ್ ಯಾವ್ದು ಇರಲ್ಲ ಸ್ನೇಹಿತರೆ. ನೋಡ್ತಾ ಇದೀರಲ್ಲ, ಫೈನಲ್ ಆಗಿ ಕಟ್ ಮಾಡ್ಬಿಟ್ಟು ಸೈಡ್ಗೆ ಮಡಗ್ಬಿಟ್ಟು ಸ್ನೇಹಿತರೆ, ಏನೇನ್ ಪದಾರ್ಥನ ಕಟ್ ಮಾಡಿದೀವಿ ಅನ್ನೋದನ್ನ ನೋಡ್ಬೋದು ಸ್ನೇಹಿತರೆ. ಎಲ್ಲ ನಮ್ಮ ಆಯುಧಗಳು ಇಲ್ಲೇ ಇದೆ. ಕಾಯಿ, ಸುವರ್ಣಗೆಡ್ಡೆ, ಸೊಪ್ಪು, ಎಲ್ಲ ತರದ ವೆರೈಟಿಗಳು ಸೊಪ್ಪು, ಆಲೂಗೆಡ್ಡೆ, ಅನಂತರ ಈ ಕಡೆ ಸೈಡಲ್ಲಿ ಬೆಳ್ಳುಳ್ಳಿ ಬಿಡಿಸ್ ಮಡಗಿದೀವಿ. ನೋಡ್ಬೋದು ಪ್ರತಿಯೊಂದು ಐಟಮ್, ಕೊಬ್ಬರಿ ಎಲ್ಲ ಕಟ್ ಮಾಡಿ ಮಡಗಿದೀವಿ. ಹಸಿ ಬಟಾಣಿಯ ನಾವು ಕೂಟ್ ಮಾಡ್ತಾ ಇದೀವಿ. ಬೆಳಗಿನ ಜಾವ ಎದ್ದೋಳ್ದಡ್ಕು ನಮ್ಮ ಮರಿನ ಸಿಗದು ಅದ ಹಾಕ್ಬಿಟ್ಟರ ಸ್ನೇಹಿತರ. ಆನಂತರ ಮಸಾಲೆಗಳನ್ನ ಹಾಕಿ ಎಲ್ಲನೇ ರೆಡಿ ಮಾಡಿ ಮಡಿಕೊಂಡು ಆನಂತರ ಎಂದಿನಂತೆ ಒಂದು ಕಾಫಿ ಕೊಡೋಣ ಅನ್ಬಿಟ್ಟು ಎಲ್ಲರಿಗೂ ಒಂದು ಕಾಫಿನೂ ಕೂಡ ರೆಡಿ ಮಾಡ್ದೋ. ಮರಿ ನೋಡಿ ಅಲ್ಲಿ ನೇತಾಕಿದೆ. ನಾವು ಕೂಡ ಒಂದು ಕಾಫಿನ ಕುಡ್ಕೊಂಡು ಬಿರಿಯಾನಿ ಮಸಾಲೆ ರೆಡಿ ಮಾಡೋಣ, ಬಿರಿಯಾನಿ ರೆಡಿ ಮಾಡೋಣ ಅಂದ್ಬಿಟ್ಟು ಬಿರಿಯಾನಿ ಮಸಾಲೆ ಕೂಡ ರೆಡಿ ಮಾಡ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು ಪ್ರತಿಯೊಂದು ಪಾತ್ರೆಗಳಲ್ಲಿ ಪ್ರತಿಯೊಂದು ಅಡಿಗೆ ಪದಾರ್ಥಗಳು ಬೇಯ್ತಿದೆ. ಒಂದು ಮಟನು, ಒಂದು ಬೋಟಿ ನೋಡ್ಬೋದು. ಮಟನ್ ಸಾಂಬಾರು, ಪಕ್ಕದಲ್ಲಿ ಚಿಲ್ಲಿ ಚಿಕನ್ ಕೂಡ ರೆಡಿ ಆಯ್ತಿದೆ. ಗ್ರೇವಿ ಕೂಡ ಆಗ್ತಿದೆ. ಮಟನ್ ದಮ್ ಬಿರಿಯಾನಿ ಕಟ್ತಾ ಇದ್ದಾರೆ ನೋಡ್ಬೋದು. ಮಟನ್ ಬಿರಿಯಾನಿ ಅದು ರೆಡಿ ಮಾಡ್ತಾ ಇರೋದು ನಮ್ಮ ಸ್ನೇಹಿತರುಗಳು. ಆನಂತರ ಮುದ್ದೆ ಡಿಪಾರ್ಟ್ಮೆಂಟ್ ಗೆ ಬಂದು ಸ್ನೇಹಿತರೆ, ಮುದ್ದೆ ಈ ಬಿಸಿಲಲ್ಲಿ ಮುದ್ದೆ ಕಟ್ಟೋದೈತಲ್ಲ ಸ್ನೇಹಿತರೆ, ಅಂತಿಂತ ಕೆಲಸ ಅಲ್ಲ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಮೂರಾಳು ಸ್ನೇಹಿತರುಗಳು ಸೇರ್ಕೊಂಡು ಯಾವ ರೀತಿ ಕಟ್ತಾ ಇದೀವಿ ಅಂತ. ನಮ್ಮ ನೇತೃತ್ವದಲ್ಲಿ ವಿನಿ ಮತ್ತೆ ಅರುಣ್ ಮತ್ತೆ ಇನ್ನೊಬ್ಬ ಫ್ರೆಂಡ್ ಕಟ್ತೀನಿ ಅಂತ ಬಂದ, ಅವನ ಕೈಲಿ ಆಗ್ಲಿಲ್ಲ, ಅವನ ಕಳಿಸ್ಬಿಟ್ಟು ನಮ್ಮ ಬೇಟೆಗಾರರನ್ನ ಕರ್ಕೊಂಡು ಜೊತೆಲಿ ಮೂರಾಳು ಕಟನ್ ಗಜಗಳು ಸೇರಿಕೊಂಡು ನೋಡ್ಬೋದು ಯಾವ ರೀತಿ ನಾವು ಮುದ್ದೆನ ತಿರುಗ್ತಾ ಇದೀವಿ ಅಂತ. ಮಂಡ್ಯ ಸ್ಟೈಲ್ ರಾಗಿ ಮುದ್ದೆ ಸ್ನೇಹಿತರೆ ಇದು. ನೋಡ್ಬೋದು, ರಾಗಿ ಮುದ್ದೆನ ತಿರುಗಿ ಕೊಟ್ಟು ಆನಂತರ ಎಲ್ಲನ ಅದು ತಗೊಂಡೋಗಿ ಅವರು ಕಟ್ಕೊಳ್ತಾರೆ ಸ್ನೇಹಿತರೆ. ನಾವು ಚೆನ್ನಾಗೆ ಬೇಯಿಸಿ ಚೆನ್ನಾಗೆ ತಿರುಗ್ಬೇಕು ಸ್ನೇಹಿತರೆ. ಈ ಬಿಸಿಲಲ್ಲಂತೂ ಮುದ್ದೆ ಕಟ್ಟೋದೈತಲ್ಲ ಸ್ನೇಹಿತರೆ, ಅಂತಿಂತ ಕೆಲಸ ಅಲ್ಲ ಸ್ನೇಹಿತರೆ. ನೋಡ್ಬೋದು ನಿಧಾನಕ್ಕೆ ಚೆನ್ನಾಗಿ ತಿರಿಕೊಂಡು ಒಂದು ತೂಕದಲ್ಲಿ ಹೋಗ್ಬೇಕು ಸ್ನೇಹಿತರೆ. ಮುದ್ದೆನ ಕಟ್ಟೋದು ತುಂಬಾನೇ ಕೆಲಸ ಇರುತ್ತೆ. ನಿಮ್ಗೋಸ್ಕರ ಮುದ್ದೆದ ವಿಡಿಯೋನು ಕೂಡ ನಾನು ತೋರಿಸಿದ್ದೀನಿ. ಆನಂತರ ಪ್ರತಿಯೊಂದು ಐಟಮ್ಗಳು ಏನೇನ್ ರೆಡಿ ಆಗಿದೆ, ಯಾವ ರೀತಿ ರೆಡಿ ಮಾಡಿದೀರಾ ಅಂತ ನೋಡ್ಬೋದು ಸ್ನೇಹಿತರೆ. ಇದೇ ಒಂದು ಮಿನಿ ಪಾರ್ಟಿ ಎಲ್ಲ ಮಾಡ್ಕೊಂಡಿದ್ರು ಅಲ್ಲಿ ದೇವಸ್ಥಾನದ ಹತ್ರ. ಇದೇ ರೀತಿ ಇರ್ತವೆ ಅಲ್ಲಿ. ಇವರೇ ಅನಿ ಬೇಟೆಗಾರ ಅನಿಯವರು. ಆನಂತರ ಎಲ್ಲ ಐಟಮ್ನ ಜೋಡಿಸಿಸ್ತು. ಪಕ್ಕದಲ್ಲಿ ನೋಡ್ಬೋದು, ಅಲ್ಲಿ ಇಂಬೆಹಣ್ಣು ಆಗ್ಬೋದು, ಸೌತೆಕಾಯಿ ಆಗ್ಬೋದು, ಪ್ಲೇಟ್ ಎಲ್ಲ ಬಿಡಿಸಿ ರೆಡಿ ಮಾಡ್ಕೊಂಡಿದ್ದು. ಬಡ್ಸ್ರು ಹುಡುಗರು ಕೂಡ ಬಂದಿದ್ರು, ಒಂದು ನಾಲ್ಕೈದು ಸೀಟ್ ಹುಡುಗರು ಬಂದಿದ್ರು. ಅವರು ಕೂಡ ಎಲ್ಲಾನು ಕೆಲಸನ ಮಾಡ್ಬಿಟ್ಟು ಊಟಕ್ಕೆ ನೀನು ಕೂತ್ಕೊಳ್ಳೋಕೆ ರೆಡಿ ಆಗ್ತಿದ್ರು. ಆನಂತರ ಹಾಗೆ ನಾವು ಒಂದು ಸೆಲ್ಫಿಲಿ ವಿಡಿಯೋನ ತಗೊಂಡು ಬ್ರದರ್ ಜೊತೆ ಒಂದ್ ಮಾಡ್ಕೊಂಡು, ಬಪ್ಪ ಮಟನ್ ಬಿರಿಯಾನಿ ಕೊಡುವೆ ಯಾಕೆ ಕೊಡುವೆ ಅಂತ ಹೇಳಿದ್ರು. ಮಟನ್ ಬಿರಿಯಾನಿ ತೋರಿಸ್ತೆ, ಚಿಲ್ಲಿ ಚಿಕನ್ ತೋರಿಸ್ತೆ, ಚಿಕನ್ ಗ್ರೇವಿ ತೋರಿಸ್ತೆ. ನೋಡಿ ಸ್ನೇಹಿತರೆ, ಇದು ಮಟನ್ ನಾವು ಸೈಡ್ಗೆ ಹಾಕೊಳ್ತೀವಿ, ಅದನ್ನ ನೆಕ್ಸ್ಟ್ ಬೌಲಲ್ಲಿ ಹಾಕ್ತಿವಿ. ಪಪ್ಪ ಅರುಣ್ ಅವರೇ ಒಂದ್ ಸ್ವಲ್ಪ ಮಟನ್ ಹಾಕೊಡಿ ಅಂತಂದ್ರು. ಮಟನ್ ಬಿರಿಯಾನಿ ನಾನು ಹಾಕೊಡ್ತಾ ಇದ್ದೀನಿ. ಅಲ್ಲೇ ಪಕ್ಕದಲ್ಲಿ ನಮ್ಮ ಯಸು ಅಂತ ಹುಡುಗನು ಕೂಡ ಮಟನ್ ಎಲ್ಲಾನೇ ದೋಣಿಸ್ತಾ ಇದ್ದಾನೆ. ನಾನು ನೋಡ್ಬೋದು, ಮಟನ್ ಬಿರಿಯಾನಿನ ಹಾಕೊಡ್ತಾ ಇದ್ದೀನಿ ನೋಡಿ. ಯಸು ಹೇಳೋದಲ್ಲ, ಇವನು ಕೂಡ ಮಟನ್ ಮೂರು ಮೂರು ಪೀಸ್ ಮಟನ್ ಹಾಕಿ ಅದಕ್ಕೊಂದೊಂದು ಮೊಟ್ಟೆನ ಹಾಕಿ ಫೈನಲ್ ಟಚ್ ಅಪ್ ಅಲ್ಲಿ ಕೊಡ್ತಾರೆ. ಯಾಕೆಂದ್ರೆ ಲೈನಲ್ಲಿ ಬಡ್ಸಕ್ಕಾಗಲ್ಲ ಸ್ನೇಹಿತರೆ. ಯಾಕೆಂತಂದ್ರೆ ಪ್ರತಿಯೊಂದು ಹಿಂಸೆ ಆಗುತ್ತೆ. ಏನಾಗುತ್ತೆ, ರೋಡಪ್ಪ ಮಟನ್ ಹಾಕ್ತಾ ಇರಲ್ವಲ್ಲಪ್ಪ ಸ್ನೇಹಿತ ಅಂತ ಅಂತಾರೆ, ಇಲ್ಲ ಅಂದ್ರೆ ಇನ್ನೊಂದ್ ಮಾತು ಅಂತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಸಪ್ರೇಟ್ ಆಗಿ ಮಟನ್ ಈ ತರ ಜುನ್ನಿಲಿ ನಾವು ಹಾಕಿ ರೆಡಿ ಮಾಡ್ಕೊಳ್ತೀವಿ ಸ್ನೇಹಿತರೆ. ಫೈನಲ್ ಆಗಿ ನಾವು ಕೂಡ ಊಟ ಮಾಡ್ಕೊಂಡು ಅಮ್ಮನವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು ನೋಡ್ಬೋದು, ಸಿಂಸದ ಮಾರಮ್ಮ ದರ್ಶನಕ್ಕೆ ಬಂದು ನಾವು ಕೈ ಮುಗ್ದು ಅಡ್ಡ ಬಿದ್ದು ನಮಗೂ ಒಳ್ಳೇದ್ ಮಾಡವ, ಮುಂದಿನ ಈ ವರ್ಷ ಎಲ್ಲ ನಮ್ಗೆ ಒಳ್ಳೇದಾಗ್ಲಿ, ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿರ್ಲಿ, ಪ್ರತಿಯೊಂದು ಒಳ್ಳೇದಾಗ್ಲಿ ಅಂತ ಎಲ್ಲರಿಗೂ ಕೇಳ್ಕೊಂಡ ನಮ್ಮ ಯೂಟ್ಯೂಬ್ಗಳಲ್ಲಿ ಇನ್ನೂ ಅಷ್ಟು ವಿಡಿಯೋಗಳು ಇದೇ ರೀತಿ ಬರ್ತಾ ಇರ್ತವೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಆನಂತರ ಒಳಕ್ ಹೋಗಿ ದರ್ಶನ ಮಾಡ್ಕೊಂಡು ಕೈಯ ಮುಗಿದು ಆನಂತರ ನಾವು ಈಚೆ ಕಡೆ ಬಂದು ಸ್ನೇಹಿತರೆ ನೋಡ್ಬೋದು. ಆನಂತರ ಇನ್ನೆಲ್ಲಿ ಹೋಗ್ತೀರಾ ಸ್ನೇಹಿತರೆ, ಸಮಯ ಆಗಿದೆ, ಊರ್ ಕಡೆ ಹೋಗ್ಬೇಕಲ್ವಾ. ಅದೇ ರೀತಿ ನಮ್ಮ ಪಯಣ ಸಾಗ್ಬೇಕಾದ್ರೆ ಇದು ನೋಡ್ಬೋದು ಸ್ನೇಹಿತರೆ, ಸೇತುವೆ ಯಾವ ಸೇತುವೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಸತ್ಯಗಲದ ಸೇತುವೆ ಕೂಡ ಇಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ, ನೋಡ್ಬೋದು. ಇದು ಸತ್ಯಗಲದ ಸೇತುವೆನ ಹಳೆ ಸೇತುವೆ, ಇದು ಹೊಸ ಸೇತುವೆ ಕೂಡ ಆಗಿದೆ. ನಾವು ಅದೇನ ಒಂದು ದೃಶ್ಯವನ್ನು ಕೂಡ ನಾವು ಸೆರೆ ಹಿಡಿದು ಅಲ್ಲಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೀರು ತುಂಬಿದಾಗಂತೂ ಇಲ್ಲಿ ಜನಸಾಗರವೇ ಬರುತ್ತೆ, ನೋಡ್ಬೋದು ನೀವು. ಯಾವ್ದಾದ್ರು ಹಳೆ ವಿಡಿಯೋಗಳಲ್ಲಿ ಇದ್ರೆ ನೋಡಿ ಸ್ನೇಹಿತರೆ, ಇಲ್ಲಿ ಜನಸಾಗರಗಳೇ ಮುತ್ತಿರುತ್ತೆ. ಅದಕ್ಕೋಸ್ಕರ ನಾವು ಕೂಡ ಇದೊಂದು ವಿಡಿಯೋ ಮಾಡ್ಕೊಂಡು ಇನ್ನೇನ್ ಮಾಡ್ತೀರಾ, ಎಂದಿನಂತೆ ಕೆಲಸ ಮುಗೀತು, ಪೇಮೆಂಟ್ ಇಸ್ಕೊಂಡು ಅನಂತರ ಬಿಡ್ತಾ ಇರದೆ ಕಡೆ ಮನೆ ಕಡೆ. ಇವತ್ತಿಗೆ ನಮ್ಮ ಅಡಿಗೆ ಕೆಲಸ ಮುಗ್ದಿದೆ ಸ್ನೇಹಿತರೆ. ಮತ್ತೊಂದು ಅಡಿಗೆಯ ವಿಡಿಯೋ ಜೊತೆಗೆ ಬೇಗ ಸಿಗ್ತೀನಿ. ಇವತ್ತಿಗೆ ಟಾಟಾ ಬೈ ಬೈ ಅಂತ ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಬೇಗ ಸಿಕ್ಕೇ ಸಿಗ್ತೀನಿ ಸ್ನೇಹಿತರೆ. ಈ ವಿಡಿಯೋ ಏನಾದ್ರು ಇಷ್ಟ ಆದಲ್ಲಿ ಲೈಕ್ ಅಂಡ್ ಕಾಮೆಂಟ್ ಸಬ್ಸ್ಕ್ರೈಬರ್ ಮಾಡೋದ ಮರ್ತ್ಕೋಬೇಡಿ ಸ್ನೇಹಿತರೆ. Tata, bye bye, see you.